1995ರಲ್ಲಿ ಅಮೆರಿಕದ ಸ್ಟ್ರಾನ್ಬರಿ ಎಂಬಲ್ಲಿ ಮೈಕ್ ಮರ್ಕ್ಯೂಮ್ ಎಂಬ ಎಲೆಕ್ಟ್ರಿಷಿಯನ್ ಇದ್ದ. ಅವನು ಈ ಕರೆಂಟ್ನಿಂದ ಒಂದು ಪ್ರಯೋಗಗಳನ್ನು ಮಾಡ್ತಿದ್ದ. ಅದರಿಂದ ಏನಾದ್ರು ಒಂದು ಕಂಡುಹಿಡಿಬೇಕು ಅನ್ನೋ ಒಂದು ಆಸಕ್ತಿ ಸಹ ಮೈಕ್ ಮರ್ಕ್ಯೂಮ್ಗೆ ಇತ್ತು. ಒಂದು ದಿನ ಅವನ ಮನೆ ಹಿಂಭಾಗದಲ್ಲಿ ಜೇಕಬ್ಸ್ ಲ್ಯಾಡರ್ ಅಂತೇಳಿ ಒಂದು ಎಲೆಕ್ಟ್ರಿಕಲ್ ಮೆಷಿನ್ ಕಂಡುಹಿಡಿತಿದ್ದ. ಅದರಲ್ಲಿ ಒಂದು ಸ್ಕ್ರೂ ಅನ್ನು ಹಾಕಿದ. ಆ ಸ್ಕ್ರೂ ಹಾಕಿದ ಸ್ವಲ್ಪ ಕ್ಷಣದಲ್ಲಿ ಅದು ಕೂಡ ಮಾಯ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಅದು ಕಾಣಿಸಿಕೊಳ್ಳುತ್ತೆ. ಆವಾಗ ಅವನು ಏನ್ ತಿಳ್ಕೊಳ್ತಾನೆ ಅಂತ ಹೇಳಿದ್ರೆ, ಇದು ಒಂದು ಟೈಮ್ ಟ್ರಾವೆಲ್ ಮಿಷಿನ್ ಇರ್ಬೋದು, ಇದು ಒಂದು ಗೇಟ್ ತರ ಇರ್ಬೋದು, ಇಲ್ಲಿ ಕೂಡ ನಾವು ಟೈಮ್ ಟ್ರಾವೆಲ್ ಮಾಡ್ಬೋದು ಅನ್ನೋ ರೀತಿ ಅವನು ತಿಳ್ಕೊಳ್ತಾನೆ. ಇದು ಒಂದು ಬಾಗಿಲು ರೀತಿ ಇರ್ಬೋದು, ಇದರಲ್ಲಿ ಕೂಡ ನಾವು ಟೈಮ್ ಟ್ರಾವೆಲ್ ಮಾಡ್ಬೋದು ಅನ್ನೋದು ಅವನು ತಿಳ್ಕೊಳ್ತಾನೆ. ಆದ್ರಿಂದ ದೊಡ್ಡ ಪ್ರಯೋಗವನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಅವನಿಗೆ ತುಂಬ ಎಲೆಕ್ಟ್ರಿಕಲ್ ವಸ್ತುಗಳು ಮತ್ತು ವಿದ್ಯುತ್ ಮಾಡೋಕ್ಕೆ ತುಂಬ ಎಲೆಕ್ಟ್ರಿಕಲ್ ವಸ್ತುಗಳು ಬೇಕಾಗುತ್ತೆ ಅಂತ ಹೇಳಿ ಅವನು ತಿಳ್ಕೊಳ್ತಾನೆ. ಆಮೇಲೆ ಅವನು ಟ್ರಾನ್ಸ್ಫಾರ್ಮರ್ಗಳನ್ನು ಕದಿಯೋಕೆ ಪ್ರಾರಂಭ ಮಾಡ್ತಾನೆ. ಅದರಿಂದ ಅವನು ಕೂಡ ಅರೆಸ್ಟ್ ಆಗ್ತಾನೆ. ಟ್ರಾನ್ಸ್ಫಾರ್ಮರ್ ಕದಿಯುವ ಸಂದರ್ಭದಲ್ಲಿ ಪೊಲೀಸರು ಅವನ್ನ ಅರೆಸ್ಟ್ ಮಾಡಿ ಬಂಧಿಸ್ತಾರೆ. ಆಮೇಲೆ ಜೈಲಿಂದ ಹೊರಗಡೆ ಬರ್ತಾನೆ. ಆಮೇಲೆ 1996ರಲ್ಲಿ ಒಂದು ರೇಡಿಯೋ ಶೋಗೆ ಹೋಗಿ ಟೈಮ್ ಟ್ರಾವೆಲ್ ಬಗ್ಗೆ ಹೇಳ್ಕೊಳ್ತಾನೆ. ಅದನ್ನು ಕೇಳಿದಂತಹ ಜನರು ಅವನಿಗೆ ಸ್ವಲ್ಪ ಹಣದ ಸಹಾಯವನ್ನು ಮಾಡ್ತಾರೆ ಮತ್ತು ಕೆಲವು ಸಲಹೆಗಳನ್ನು ಕೂಡ ಕೊಡ್ತಾರೆ. ನಂತರ 1997ರಲ್ಲಿ ಆ ಯಂತ್ರದ ಕೆಲಸವನ್ನು ಮುಗಿಸಿ, ಈಗ ನಾನು ಯಂತ್ರದೊಳಗೆ ಹೋಗಿ ಟೈಮ್ ಟ್ರಾವೆಲ್ ಮಾಡ್ತೇನೆ ಅಂತ ಹೇಳ್ಕೊಳ್ತಾನೆ. ಆ ರೀತಿ ಹೇಳಿದ ಮೈಕ್ ಮಾರ್ಕ್ಯೂಮ್ ಸ್ವಲ್ಪ ದಿನಗಳ ನಂತರ ಕಾಣೆಯಾಗಿ ಹೋಗ್ತಾನೆ. ಅವನ ಯಾವುದೇ ಸುದ್ದಿ ಕೂಡ ಸಿಗೋದಿಲ್ಲ. ಕೆಲವು ಜನರು ಅವನು ಟೈಮ್ ಟ್ರಾವೆಲ್ ಮಾಡಿಕೊಂಡು ಫ್ಯೂಚರ್ಗೆ ಹೋಗಿದ್ದಾನೆ ಅಂತಾರೆ. ಇನ್ನು ಕೆಲವರು ಟೈಮ್ ಟ್ರಾವೆಲ್ ಮಾಡಿಕೊಂಡು ಪಾಸ್ಟ್ಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಅವನು ಟೈಮ್ ಟ್ರಾವೆಲ್ ಮಾಡಿಕೊಂಡು ಪ್ರಯೋಗ ಮಾಡ್ತಾನೆ ಸತ್ತು ಹೋಗಿದ್ದಾನೆ, ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಿ ಅಂತಾನೆ ಹೇಳ್ತಾರೆ. ಯಾವುದು ಅಂತ ಕೂಡ ಇದುವರೆಗೂ ಕೂಡ ಅಸ್ಪಷ್ಟವಾಗಿಯೇ ಇದೆ. ಟೈಮ್ ಟ್ರಾವೆಲ್ ಮಾಡೋಕ್ಕೋಗಿ ನಾಪತ್ತೆಯಾದ ಮಾನವ ಅಂತ ಹೇಳಿ ಮೈಕ್ ಮಾರ್ಕ್ಯೂಮ್ನ ಕರೆಯುತ್ತಾರೆ. ಇದುವರೆಗೂ ಕೂಡ ಪತ್ತೆ ಹಚ್ಚೋಕೆ ಸಾಧ್ಯವಾಗಿಲ್ಲ. 1997ರಲ್ಲಿ ಕಾಣೆಯಾದಂಥ ಮೈಕ್ ಮರ್ಕ್ಯೂಮ್ ಇದುವರೆಗೂ ಕೂಡ ಪತ್ತೆ ಆಗಿಲ್ಲ. ಈ ಘಟನೆಗಳನ್ನೇ ಆಧರಿಸಿ ಕೆಲವು ಸಿನಿಮಾಗಳು ಕೂಡ, ವೆಬ್ ಸೀರೀಸ್ಗಳು ಕೂಡ ಟೈಮ್ ಟ್ರಾವೆಲ್ ರೀತಿ ಬಂದಿದ್ದಾವೆ. ಯಾವುದು ಅಂತ ಹೇಳಿದ್ರೆ, ಡಾರ್ಕ್ ಅನ್ನೋ ಒಂದು ವೆಬ್ ಸೀರೀಸ್ ಕೂಡ ಬಂದಿದೆ ಮತ್ತು 24 ಅನ್ನೋ ಕೂಡ ಒಂದು ಸಿನಿಮಾ ಬಂದಿದೆ ತಮಿಳಿನಲ್ಲಿ. ಹಾಗೂ ಕನ್ನಡದಲ್ಲಿಯೂ ಕೂಡ ಟೈಮ್ ಟ್ರಾವೆಲ್ ಬಗ್ಗೆ ಕೂಡ ಒಂದು ಸಿನಿಮಾ ಬಂದಿದೆ ರಂಗಾಯಣ ರಘು ಜೊತೆ. ರಂಗಾಯಣ ರಘು ಕೂಡ ಅವರು ಮಾಡಿದ್ದಾರೆ ಒಂದು ಟೈಮ್ ಟ್ರಾವೆಲ್ನ ಒಂದು ಸಿನಿಮಾ ಕೂಡ. ಕನ್ನಡದಲ್ಲಿಯೂ ಕೂಡ ಟೈಮ್ ಟ್ರಾವೆಲ್ನ ಸಿನಿಮಾಗಳು ಕೂಡ ಬಂದಿದೆ ಅಂತಲೇ ಹೇಳ್ಬೋದು.